ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದಲ್ಲೊಂದು ಘೋಷಣೆ ಇತ್ತು 80ರ ದಶಕದಲ್ಲಿ, 80ರಿಂದ 95ರವರೆಗೂ. ಏನಂತಂದರೆ, ಜಬ್ ತಕ್ ರಹೇಗಿ ಸಮೋಸೆ ಮೇ ಆಲೂ, ತಬ್ ತಕ್ ರಹೇಗಾ ಬಿಹಾರ್ ಮೇ ಲಾಲು. ಎಲ್ಲಿವರೆಗೂ ಸಮೋಸದಲ್ಲಿ ಆಲೂಗಡ್ಡೆಯನ್ನು ಹಾಕಲಾಗತ್ತೋ ಅಲ್ಲಿವರೆಗೂ ಬಿಹಾರದ ರಾಜಕಾರಣದಲ್ಲಿ LaluYadav ಇದ್ದೇ ಇರ್ತಾರೆ ಅಂತ. ಆಲೂಗಡ್ಡೆ ಇರಲಾರ್ದಂಥ ಸಮೋಸವನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯವೇ ಇಲ್ಲ. ಅದು ಮೇಜರ್ ರಾ ಮಟೀರಿಯಲ್, ಅದಕ್ಕೆ ಕಚ್ಚಾ ವಸ್ತು. ಅಂಥ ಸಮೋಸಾದಲ್ಲಿ ಆಲೂಗಡ್ಡೆ ಎಷ್ಟು ಅನಿವಾರ್ಯವೋ ಬಿಹಾರದ ರಾಜಕಾರಣದಲ್ಲಿ LaluYadav ಕೂಡ ಅಷ್ಟೇ ಅನಿವಾರ್ಯ ಅನ್ನುವಂಥ ಮನಸ್ಥಿತಿ ಬಿಹಾರದಲ್ಲಿತ್ತು. ಇವತ್ತಿಗೂ ಕೂಡ ಲಾಲು ಯಾದವ್ರನ್ನು ಹೊರತುಪಡಿಸಿ ಬಿಹಾರದ ರಾಜಕಾರಣವನ್ನು ನೋಡಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಗೆಲ್ಲುವುದು, ಸೋಲುವುದು, ಸರ್ಕಾರ ಮಾಡೋದು, ಬಿಡೋದು ಎಲ್ಲವೂ ಬೇರೆ. ಆದರೆ LaluYadav ಬಿಹಾರದ ರಾಜಕಾರಣದ ಅವಿಭಾಜ್ಯ ಅಂಗ. ಬಿಹಾರದ ಜಂಗಲ್ ರಾಜ್ಗೆ LaluYadav ಅವ್ರ ಕೊಡುಗೆ ಅಸಹನೀಯವಾದದ್ದು. ಅಸಹನೀಯ ಅಂತ ಯಾಕೆ ಹೇಳಿದೆ ಅಂದರೆ, ಸಹಿಸಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯದಾದಂಥ ಕೊಡುಗೆ ಜಂಗಲ್ ರಾಜ್ ಮಾಡಲಿಕ್ಕೆ. ಸ್ವತಃ ಅಲ್ಲಿಯ ರಾಜಕಾರಣಿಗಳ ಮಾನದಂಡ ಏನಪ್ಪ ರಾಜಕಾರಣಿ ಆಗಲಿಕ್ಕೆ ಅಂದರೆ, ಆತ ಕನಿಷ್ಠ ಒಂದು 10-12 ಕ್ರಿಮಿನಲ್ ಕೇಸ್ಗಳಲ್ಲಿ ಒಂದೋ ಎರಡೋ ಕನ್ವಿಕ್ಷನ್ ಆಗಿರಬೇಕು, ಒಂದು 10-12 ಆತನ ಮೇಲೆ ಕೇಸ್ ಇರಬೇಕು, ಒಂದಷ್ಟು ಸಲ ಜೈಲಿಗೆ ಹೋಗಿ ಬಂದಿರಬೇಕು. ಅಲ್ಲಿ ಅತಿ ದೊಡ್ಡ ದಂಧೆ ಏನಪ್ಪ ಬಿಸ್ನೆಸ್ಸು ಅಂದರೆ, ಶ್ರೀಮಂತರನ್ನ ಎತ್ತಕೊಂಡು ಹೋಗಿ ದುಡ್ಡನ್ನು ವಸೂಲಿ ಮಾಡೋದು, ಅವ್ರನ್ನ ಅಬ್ಡಕ್ಷನ್ ಮಾಡೋದು, ಒತ್ತೆ ಇಟ್ಕೊಳ್ಳೋದು, ದುಡ್ಡನ್ನು ವಸೂಲಿ ಮಾಡೋದು. ಹಾಗೆ ವಸೂಲಿ ಮಾಡಲಿಕ್ಕೆ ಸ್ವತಃ ಅಲ್ಲಿಯ ಪೊಲೀಸರು ಕೂಡ ಸಹಾಯ ಮಾಡ್ತಾ ಇದ್ದಂಥ ಸ್ಥಿತಿ ಇತ್ತು. ಸ್ವತಃ LaluYadav ಯಾವಾಗ ಮೇವು ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತೋ ಆಗಲೂ ಕೂಡ ತನ್ನ ಪತ್ನಿಯನ್ನು ಆತ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ ವಿನಃ ಪಕ್ಷದ ಯಾವುದೋ ಕಾರ್ಯಕರ್ತರನ್ನೋ ಪದಾಧಿಕಾರಿನೋ ಯಾರನ್ನೋ ಆತ ಮುಖ್ಯಮಂತ್ರಿ ಹುದ್ದೆಗೆ ಕೂರಿಸೋದಿಲ್ಲ. ಮುಂದೆ Nitishkumar ಕಾಲಘಟ್ಟ ಬರುತ್ತೆ. Nitishkumar ಸುಶಾಸನ್ ಬಾಬು ಅಂತ ಹೆಸರು ಪಡಿತಾರೆ. ಎಂದೂ ಕೂಡ ಅವರು ಮೆಜಾರಿಟಿಯನ್ನು ಪಡೆಯುವಷ್ಟು ಸೀಟ್ಗಳನ್ನು ಪಡೆಯೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯ ಸಖ್ಯದೊಂದಿಗೆ ಮೈತ್ರಿಯಿಂದಾಗಿ ನಿರಂತರವಾಗಿ ಅಧಿಕಾರದಲ್ಲಿ ಉಳಿತಾರೆ. ಯಾವಾಗ ನರೇಂದ್ರ ಮೋದಿ ವಿರುದ್ಧ ಅವರು ಸೆಡ್ಡು ಹೊಡಿತಾರೋ ಆ ಸಂದರ್ಭದಲ್ಲಿ ಕ್ಷಣಕಾಲ TejaswiYadav ಬಂದು ಹೋಗ್ತಾರೆ. ಬಿಟ್ಟರೆ LaluYadav ಅವರ ರಾಜಕಾರಣ, ಸಕ್ರಿಯ ರಾಜಕಾರಣ, ಅಂದರೆ ಅಧಿಕಾರದ ರಾಜಕಾರಣ ಪ್ರಾಯಶಃ ಮುಗಿದು ಹೋಗುತ್ತೆ. ಇದು ಒಂದು ಕಡೆ. ಇನ್ನೊಂದು ವಿಷಯವನ್ನು ಹೇಳಬೇಕು.
ಇನ್ನೊಂದು ವಿಷಯ, ಅಲ್ಲಿರುವಂಥ Congress ಗೆ ಹೆಸರಿಗೆ ಹೈಕಮಾಂಡು ಸೋನಿಯಾ ಗಾಂಧಿ, RahulGandhi ಅವರೆಲ್ಲ ಆಗಿದ್ರೂ ಕೂಡ ನಿರಂತರವಾಗಿ ಅದನ್ನು ಪೋಷಿಸಿಕೊಂಡು ಬಂದು ಅದಕ್ಕೆ ಬಿಹಾರದಲ್ಲಿ ಯಾರು ಅಧ್ಯಕ್ಷರಾಗಬೇಕು, ಯಾರು ಕಾರ್ಯದರ್ಶಿ ಆಗಬೇಕು, ಎಷ್ಟು ಜನ ಅಭ್ಯರ್ಥಿಗಳು ನಿಲ್ಲಬೇಕು, ಯಾವ ಕ್ಷೇತ್ರದಲ್ಲಿ ನಿಲ್ಲಬೇಕು ಎಲ್ಲವನ್ನ ತೀರ್ಮಾನ ಮಾಡ್ತಾ ಇದ್ದದ್ದು LaluYadav ಕುಟುಂಬ ಬಿಹಾರದಲ್ಲಿ. ಇದನ್ನು ಸ್ವತಃ Congress ಕೂಡ ಒಪ್ಪಿಕೊಂಡು ಬಿಟ್ಟಿತ್ತು ಇಷ್ಟು ವರ್ಷಗಳ ಕಾಲ. ತನಗೆ ಅಲ್ಲಿ ಹೋರಾಟ ಮಾಡುವಂಥ ಕೆಚ್ಚಿಲ್ಲ, ಸಂಘಟನೆ ಸರಿಯಾಗಿಲ್ಲ, LaluYadav ತಮ್ಮನ್ನು ರಕ್ಷಿಸ್ತಾರೆ, ತಮಗೊಂದಿಷ್ಟು ಸೀಟ್ ಕೊಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಸಂಪೂರ್ಣವಾಗಿ ಗಾಂಧಿ ಕುಟುಂಬ LaluYadav ಮೇಲೆ ನಿರ್ಭರ ಆಗಿತ್ತು. LaluYadav ಕೂಡ ಗಾಂಧಿ ಕುಟುಂಬದ ಜೊತೆ ಅಷ್ಟೇ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಈ ದೇಶದಲ್ಲಿ ಸೋನಿಯಾ ಗಾಂಧಿಯೇ ಪ್ರಧಾನಮಂತ್ರಿ ಆಗಬೇಕು ಅಂತ ನಿರಂತರವಾಗಿ ಹೋರಾಟ ಮಾಡಿದಂಥ ವ್ಯಕ್ತಿ LaluYadav. ಯಾಕೆ ಆಗಬಾರ್ದವರು, ವಿದೇಶಿ ಮಹಿಳೆ ಆದ್ರೇನು ಭಾರತದಲ್ಲಿ ಆಗಬಾರ್ದ, ನಾವು ಎಲ್ಲರೂ ಸೇರಿ ನಾವು ತೀರ್ಮಾನ ಮಾಡಿದ್ದು UPAನಿಂದ ಸೋನಿಯಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಲಿ ಅಂತ ಈ ಮನುಷ್ಯ ಹೋರಾಟ ಮಾಡಿದ್ರು ಅವತ್ತಿನ ಕಾಲಘಟ್ಟದಲ್ಲಿ. ಒಂದ್ಸಲ ಸುತ್ತಲೂ ಪತ್ರಕರ್ತರು ನಿಂತಿರ್ತಾರೆ, ಈತ ಏನೋ ಹೊಸದನ್ನು ಹೇಳ್ತಾರೆ ಅಂತ ಸ್ವಲ್ಪ ನಾಲ್ಕು ಹೆಜ್ಜೆ ಮುಂದೆ ಹೋಗ್ತಾರೆ. ಎಲ್ಲರೂ ಏನೋ ಹೇಳ್ಬಿಡ್ತಾರೆ, ಇವ್ರು ನೋಡಿದ್ರೆ ಅಲ್ಲಿ ಮುಂದೆ ಹೋಗಿ ಉಗುಳ್ಲಿಕ್ಕೆ ಹೋಗಿರ್ತಾರೆ ಅವರು. ಅಂದರೆ ಬಿಹಾರದ ಈ ರೀತಿಯದಾದಂಥ ಕಲ್ಚರ್ ಏನಿದೆ ಅದರ ಪ್ರತಿರೂಪವಾಗಿ ಹೊರಹೊಮ್ಮಿದ್ದು LaluYadav. ಆಮೇಲೆ ಅವ್ರು ಬಂದು ಈ ಕಡೆ ಬಂದು ಹೇಳ್ತಾರೆ, ಇಲ್ಲ ಸೋನಿಯಾ ಗಾಂಧಿನೇ ನಮ್ಮ ನಾಯಕಿ, ಆಕೆ ಪ್ರಧಾನಮಂತ್ರಿ, ಯಾರೂ ಅದನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈತ ರೈಲ್ವೆ ಖಾತೆಯ ಸಚಿವನಾಗಿದ್ದಾಗ ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಒಂದು ದೊಡ್ಡ ಹಗರಣವನ್ನು ಮಾಡ್ತಾರೆ. ಯಾರು ಗ್ರೂಪ್ ಡಿ ನೌಕರರಿಗೆ ನೌಕರಿಯನ್ನು ಕೊಡಲಿಕ್ಕೆ ದುಡ್ಡನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಾಗತ್ತೋ ಆವಾಗ ಇವರೊಂದು ಹೊಸ ಸ್ಕೀಮ್ ಮಾಡಿಕೊಂಡು ತಮ್ಮ ಕುಟುಂಬದವ್ರಿಗೆ ಆಸ್ತಿ ಬರೆದು ಕೊಟ್ಬಿಡಿ, ನಿಮಗೆ ನೌಕರಿ ಕೊಡ್ತೀನಿ ಅಂತ ನೌಕರಿಯನ್ನು ಕೊಟ್ಟಿರ್ತಾರೆ. ಅದೀಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಈಗ ಪ್ರಸ್ತುತ ನಾನು ಮಾತಾಡ್ತಾ ಇರೋದು ಈ ಸಂದರ್ಭದಲ್ಲಿ ಇಂಥದೊಂದು ಬಾಂಧವ್ಯವನ್ನು ಹೊಂದಿದಂಥ LaluYadav ಕುಟುಂಬದ ಸಖ್ಯವನ್ನು RahulGandhi ತೊರೆದು ಪ್ರತ್ಯೇಕವಾಗಿ ಹೋರಾಟವನ್ನು ನಡೆಸ್ತಾ ಇರೋದು. ಯಾಕೆ ಹೀಗೆ ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಹರಿಯಾಣ ಚುನಾವಣೆಗೆ ಹೋಗಬೇಕು. ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ Congress ಗೆ 100ಕ್ಕೆ 100ರಷ್ಟು ಗೆಲುವು ಗ್ಯಾರಂಟಿ ಅನ್ನುವಂಥ ಮನಸ್ಥಿತಿ ಇತ್ತು. ಅಲ್ಲಿಯ ಪೈಲ್ವಾನರ ಹೋರಾಟ, ನಿರಂತರವಾಗಿ ಅಲ್ಲಿ ಸರ್ಕಾರವನ್ನು ಬಲಿಪಶು ಮಾಡುವಂಥ ಪ್ರಯತ್ನ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಲ್ಲಿ ಸದೃಢವಾಗಿಲ್ಲದೆ ಇರೋದು, ಹರಿಯಾಣದ ರೈತರೆಲ್ಲ ದಿಲ್ಲಿಗೆ ಬಂದು ಹೋರಾಟ ಮಾಡಿದ್ದು, ರೈತ ನಾಯಕರೆಲ್ಲ ಭಾರತೀಯ ಜನತಾ ಪಾರ್ಟಿ ವಿರೋಧಿಗಳು ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿದ್ದು, ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿಯನ್ನ ನರೇಂದ್ರ ಮೋದಿ ಅವರು ಬದಲು ಮಾಡಿದ್ದು, ಈ ಎಲ್ಲ ವಿದ್ಯಮಾನಗಳಿಂದಾಗಿ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ಹರಿಯಾಣದಲ್ಲಿ ಗೆಲುವು ಸಾಧ್ಯವೇ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ Congress ಸು ಯಾರ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳೋದಿಲ್ಲ. ಆ ಕಡೆ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಬಂದು ಕೇಳ್ತಾರೆ, ನಮಗೊಂದು ಸೀಟ್ ಕೊಡಿ, ನಾನು ಹರಿಯಾಣ ಕಲ್ಲಡ್ಕ ಅಂಥೇಳಿ. ಹರಿಯಾಣದಲ್ಲೇ ಹುಟ್ಟಿದ್ದಂತೆ ಅರವಿಂದ್ ಕೇಜ್ರಿವಾಲ್ ಅವ್ರು ಹೇಳ್ಕೊಳ್ಳೋದು. ಕೃಷ್ಣ ಜನ್ಮಾಷ್ಟಮಿಗೆ ಹುಟ್ಟಿದ್ದಂತೆ, ಆದ್ದರಿಂದ ಕೃಷ್ಣಂದು ಇವ್ರದ್ದು ಒಂದೇ ರಾಶಿ ನಕ್ಷತ್ರ ಅಂತೆ. ನೋಡಿ ಹೆಂಗಿದೆ, ತಮ್ಮನ್ನು ತಾವು ಯಾರಿಗೆ ಬೇಕಾದರೂ ಹೋಲ್ಸ್ಕೊಳ್ಳುವಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಆಯಿತಾ? ಆ ಕಡೆ ಪಕ್ಕದಲ್ಲೇ ಇದ್ದಂಥ ಅಖಿಲೇಶ್ ಯಾದವ್ ಸೀಟ್ ಕೇಳ್ತಾರೆ, ಅಖಿಲೇಶ್ ಯಾದವ್ ಸೀಟ್ ಕೊಡಲ್ಲ, ಅರವಿಂದ್ ಕೇಜ್ರಿವಾಲ್ಗೆ ಸೀಟ್ ಕೊಡಲ್ಲ. ಸ್ವತಂತ್ರವಾಗಿ ಈ ಬಾರಿ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾರೆ. ಮುನ್ಸೂಚನೆ ಅವರೇ ಗೆಲ್ತಾರೆ ಅಂತಿರುತ್ತೆ, ಆದರೆ ತದ್ವಿರುದ್ಧವಾದಂಥ ಫಲಿತಾಂಶ ಬಂದ್ಬಿಡುತ್ತೆ. ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಶುರುವಾಗತ್ತೆ. ಅಲ್ಲಿಗೆ ಮುಗಿಯೋದಿಲ್ಲ. ಅದಾದ ಕೂಡ ದಿಲ್ಲಿಯ ಚುನಾವಣೆ ಬರುತ್ತೆ. ದಿಲ್ಲಿಯ ಚುನಾವಣೆಯ ಸಂದರ್ಭದಲ್ಲಿ ಪಿಚ್ಚಿನಲ್ಲಿಯೇ ಇರಲಾರ್ದಂಥ Congress ಪಕ್ಷ ಇದ್ದಕ್ಕಿದ್ದ ಹಾಗೆ ಒಂದು ದಿವಸ RahulGandhi ಬಂದು ಚುನಾವಣಾ ಪ್ರಚಾರವನ್ನು ಶುರು ಮಾಡಿಬಿಡ್ತಾರೆ ಜಂಗ್ಪುರ ಕ್ಷೇತ್ರದಿಂದ. ಶುರು ಮಾಡಿದ್ದು ಅಷ್ಟೇ ಅಲ್ಲ, ನಾವು ಯಾವುದೇ ಕಾರಣಕ್ಕೂ ಆಮ್ ಆದ್ಮಿ ಜೊತೆ ನಾವು ಮೈತ್ರಿಯನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಒಳ ಒಪ್ಪಂದ ಆಗಿದೆ ಅಂತ ಎಲ್ಲ ಕಡೆ ಸುದ್ದಿ ಆಗತ್ತೆ. ಆದರೆ ಯಾವುದೇ ಕಾರಣಕ್ಕೂ RahulGandhi ಮತ್ತೆ ಅವ್ರ ಜೊತೆ ಸಖ್ಯವನ್ನು ಮಾಡೋದಿಲ್ಲ, ಸೀಟು ಹಂಚಿಕೆಯನ್ನು ಮಾಡೋದಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ 4-3 ಅನುಪಾತದಲ್ಲಿ ಹಂಚಿಕೆ ಮಾಡಿಕೊಂಡಂಥ ಆಮ್ ಆದ್ಮಿ ಮತ್ತು Congress ಸು ಪರಸ್ಪರ ವಿರುದ್ಧವಾಗಿ ಹೋರಾಟಕ್ಕೆ ಇಳಿತವೆ. Congress ಸಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನಾವೇನಾದರೂ ಈ ರೀತಿ ಹೋರಾಟ ಮಾಡೋದ್ರಿಂದಾಗಿ ಪ್ರತ್ಯೇಕವಾಗಿ ಸ್ಪರ್ಧಿಸಿದರೆ ಇದರ ಲಾಭ ಭಾರತೀಯ ಜನತಾ ಪಾರ್ಟಿಗಾಗತ್ತೆ, ನಮ್ಮ ವೋಟ್ ಬ್ಯಾಂಕ್ ಏನಿದೆ ಅದನ್ನು ಹಂಚ್ಕೋಬೇಕಾಗತ್ತೆ. ಆಮ್ ಆದ್ಮಿ ಪಾರ್ಟಿಗೆ ಒಂದೆರಡು ಸೀಟ್ ಹೋಗ್ತವೆ, Congress ಸಿಗೆ ಒಂದೆರಡು ಸೀಟ್ ಬರ್ತವೆ, ಅಥವಾ Congress ಸೀಟ್ ಬರದೆ ಹೋದರೂ ಮತಗಳನ್ನು ಸೆಳೆಯತ್ತೆ, ಭಾರತೀಯ ಜನತಾ ಪಾರ್ಟಿಗೆ ಅನುಕೂಲ ಆಗತ್ತೆ ಅಂತ ತುಂಬ ಚೆನ್ನಾಗಿ ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ ಗೊತ್ತಿರುತ್ತೆ. ಆದರೂ RahulGandhi ಹಠ ಮಾಡಿ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾರೆ. ಅವರು ನಿರೀಕ್ಷೆ ಮಾಡಿದ ಹಾಗೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯತ್ತೆ, ಅರವಿಂದ್ ಕೇಜ್ರಿವಾಲ್ ಅಧಿಕಾರವನ್ನು ಕಳ್ಕೊಳ್ಳಬೇಕಾಗತ್ತೆ. ಯಾವ ದಿಲ್ಲಿಯಲ್ಲಿ ಸತತ 15 ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥ ಶೀಲಾ ದೀಕ್ಷಿತ್ಲನ್ನು ಕೆಳಗಿಳಿಸ್ಲಿಕ್ಕೆ ಕಾರಣೀಭೂತ ಆದಂಥ ಅರವಿಂದ್ ಕೇಜ್ರಿವಾಲ್ ಇನ್ನೆಂದೂ ಸೋಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಭಾವಿಸಿದಂಥ, ಭ್ರಮಿಸಿಕೊಂಡಂಥ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಸೋಲಿಸಿದ್ದು Congress ನ ಪಾಲು ಕೂಡ ಅದರಲ್ಲಿ ಇದೆ. ಅದರ ಮುಂದುವರಿದ ಭಾಗವಾಗಿ ಮಹಾರಾಷ್ಟ್ರದಲ್ಲಿ ಸೀಟಿಗಾಗಿ ಹೊರದಾಟ ನಡೆಯುತ್ತೆ, ಎಲ್ಲ ಪಕ್ಷಗಳು ಸೋಲನ್ನು ಅನುಭವಿಸ್ತವೆ, ಭಾರತೀಯ ಜನತಾ ಪಾರ್ಟಿ ಗೆಲುವು ಲಭ್ಯ ಆಗತ್ತೆ. ಅದರ ಮುಂದುವರಿದ ಭಾಗವಾಗಿ ಬಿಹಾರದಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ RahulGandhi. ಬೇಕು ಅಂತಲೇ ಕುಮ್ಮಕ್ಕು ಕೊಡ್ತಾ, ಬೇಕು ಅಂತಲೇ ಅವರಲ್ಲಿ ಉರಿ ಹುಟ್ಟಿಸ್ತಾ, ಬೇಕು ಅಂತಲೇ ಅವರಿಗೆ ಜಾಪಾಳ ಮಾತ್ರೆ ಕೊಡ್ತಾ RahulGandhi ಯಾರು ಲಾಲು ಯಾದವ್ಗಾಗೋದಿಲ್ವೋ ಅವರಿಬ್ಬರನ್ನ ಅಲ್ಲಿ ಕಳಿಸ್ತಾರೆ. ಒಂದು ಕನ್ಹಯ್ಯ ಕುಮಾರ್, ಇನ್ನೊಂದು ಪಪ್ಪು ಯಾದವ್. ಕನ್ಹಯ್ಯ ಕುಮಾರ್, ಪಪ್ಪು ಯಾದವ್ ಇಬ್ಬರನ್ನ ಕಂಡ್ರೆ ಲಾಲು ಯಾದವ್ಗಾಗೋದಿಲ್ಲ, ಅಂಥವರನ್ನು ಕಳಿಸಿ ಅಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಒಂದೇ ಒಂದು ಬಿಡಿ ಶಬ್ದವನ್ನು ಇಲ್ಲಿಯವರೆಗೂ LaluYadav ಕುಟುಂಬದವರು Congress ಬಗ್ಗೆ ಮಾತಾಡಿಲ್ಲ. ಇಷ್ಟೆಲ್ಲ ವಿದ್ಯಮಾನ ಆದರೂ ಕೂಡ ಅಲ್ಲಿರೋದು 243 ಸೀಟುಗಳು. ಅದನ್ನು ಕನಿಷ್ಠ 70 ಸೀಟುಗಳಾದರೂ ನಮಗೆ ನೀವು ಕೊಡಲೇಬೇಕು ಅನ್ನುವಂಥ ಹಠವನ್ನು Congress ತೊಟ್ಟಿದ್ದು. ಯಾವ ಕಾರಣಕ್ಕೂ ನಿಮ್ಗೆ ಅಷ್ಟು ಸೀಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ TejaswiYadav ಡೇ ಒನ್ನಿಂದ ಹೇಳ್ತಾ ಇದ್ರು. ಹೀಗೆ ಹೇಳಿದರೂ ಕೂಡ, ತನಗೆ ಸಂಘಟನೆಯ ಬಲ ಇಲ್ಲದೇ ಇದ್ದರೂ ಕೂಡ, ತನಗೆ ಅಧಿಕಾರ ಸಿಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ RahulGandhi ಈ ಬಾರಿ ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ಬಿಹಾರದಲ್ಲಿ ಚುನಾವಣೆಯನ್ನು ಎದುರಿಸ್ತಾ LaluYadavಗೆ ಏಟು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಇದು ಏನನ್ನು ಸೂಚಿಸತ್ತೆ? ಇದು ಏನನ್ನು ಸೂಚಿಸತ್ತೆ ಅಂದರೆ, Congress ಇನ್ನು ಮೇಲೆ ಪ್ರಾದೇಶಿಕ ಪಕ್ಷಗಳ ಮೇಲೆ ನಿರ್ಭರ ಆಗಿರೋದಿಲ್ಲ. ಇದರ ಮುಂದುವರಿದ ಭಾಗ ಏನು? ಇದರ ಮುಂದುವರಿದ ಭಾಗ 2027ರಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಇದೆ. ಅಲ್ಲಿ 403 ಕ್ಷೇತ್ರಗಳಿದ್ದಾವೆ, ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅಖಿಲೇಶ್ ಯಾದವ್ಗೆ ಮೊನ್ನೆ ಇವರಿಬ್ಬರ ಮೈತ್ರಿಯಿಂದಾಗಿ 37 ಸೀಟುಗಳು ಲಭ್ಯ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ. 6 ಸೀಟುಗಳನ್ನು Congress ಪಡೆದಿದೆ. ಆದರೆ 2027ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಜೊತೆ ಯಾವುದೇ ರೀತಿಯ ಮೈತ್ರಿ ಮಾಡಿಕೊಳ್ಳಲಾರದೆ ತನ್ನ ಸ್ವಂತ ಬಲದಲ್ಲಿ ಚುನಾವಣೆ ಮಾಡಬೇಕು ಅಂತ RahulGandhi ತೀರ್ಮಾನ ಮಾಡಿದ್ದಾರೆ. ಇದೆಲ್ಲ ಮಾಡುವುದರಿಂದ Congress ಎಲ್ಲಿಯೂ ಅಧಿಕಾರ ಹಿಡಿಯಲಿಕ್ಕಂತೂ ಸಾಧ್ಯವೇ ಇಲ್ಲ. ಆದರೆ ಒಂದು, ತನ್ನ ಸಂಘಟನೆಯನ್ನು ಉಳಿಸ್ಕೊಳ್ಳಿಕ್ಕೆ ಅದು ಸಹಾಯ ಆಗಬಹುದು. ಎರಡನೇದು, ಪ್ರಾದೇಶಿಕ ಪಕ್ಷಗಳು Congress ಮೇಲೆ ಹಿಡಿತ ಸಾಧಿಸಬಹುದು, ಭಿಕ್ಷೆಯನ್ನು ಎಸೆಯಬಹುದು ಅನ್ನುವಂಥ ಮನಸ್ಥಿತಿಯಿಂದ ಹೊರಗೆ ಬರಬೇಕಾದದ್ದು ಅನಿವಾರ್ಯ ಆಗತ್ತೆ. ಪ್ರಾದೇಶಿಕ ಪಕ್ಷಗಳಿಗೆ ಸಂಚಕಾರ ಈಗ Congress. Congress ಗೆ ಎದುರಾಳಿ ಯಾರು ಅಂದರೆ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಆಯಾ ರಾಜ್ಯದಲ್ಲಿರುವಂಥ ಪ್ರಾದೇಶಿಕ ಪಕ್ಷಗಳು. ಆ ಪ್ರಾದೇಶಿಕ ಪಕ್ಷಗಳು ಕುಗ್ಗಲಾರದೆ Congress ಗೆ ಭವಿಷ್ಯವಿಲ್ಲ ಅಂತ ತುಂಬ ಚೆನ್ನಾಗಿ RahulGandhiಗೆ ಗೊತ್ತಾಗಿದೆ. ಅದರ ಫಲಶ್ರುತಿಯಾಗಿ ಈಗ ಬಿಹಾರದಲ್ಲಿ ಚುನಾವಣೆ ನಡೆಯುತ್ತೆ. ಇದೆಲ್ಲದರ ಫಲಶ್ರುತಿ ಏನು? ಭಾರತೀಯ ಜನತಾ ಪಾರ್ಟಿ ಬಿಹಾರದಲ್ಲಿ ಮತ್ತೆ ಅಧಿಕಾರವನ್ನು ಹಿಡಿದ್ರೆ ಖಂಡಿತ ಅಚ್ಚರಿ ಪಡಬೇಕಾಗಿಲ್ಲ. ಅಂಥ ವಾತಾವರಣ ಈಗಲೂ ಇದೆ. LaluYadav ಅನಾರೋಗ್ಯ ಪೀಡಿತರಾಗಿ ಆಸ್ಪತ್ರೆಯಲ್ಲಿದ್ದಾರೆ. Tejaswi ಯಾದವ್ಗೆ ಪಕ್ಷವನ್ನು ಮುನ್ನಡೆಸುವಂಥ ಶಕ್ತಿ ಇಲ್ಲ. ಭಾರತೀಯ ಜನತಾ ಪಾರ್ಟಿ ನಿರೀಕ್ಷೆಗಿಂತ ಹೆಚ್ಚಿನ ಕಸರತ್ತನ್ನು ಮಾಡ್ತಾ ಈ ಬಾರಿ ಇನ್ನಷ್ಟು ಬಹುಮತವನ್ನು ಪಡೆಯಬೇಕು ಅನ್ನುವಂಥ ಹಣಾಹಣಿಗೆ ಇಳಿಯಲಿಕ್ಕೆ ಸಿದ್ಧವಾಗಿದೆ. ಬಿಹಾರದ ರಾಜಕಾರಣದ ಕಾವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.